Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿಂಹರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಕಾರ್ಯಕ್ರಮ. ಯಾರ್ಯಾರು ಸಿಂಹರಾಶಿ ಜಾತಕರಿದ್ದೀರಿ, ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ಯಾಕೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ನಿಮಗೆ ಹೊಸ ಯುಗ ಪ್ರಾರಂಭ ಆಗುತ್ತೆ. ಏನು ಪ್ರಾರಂಭ ಆಗುತ್ತೆ ಅಂತ ನಿಮಗೆಲ್ಲ ಕುತೂಹಲ ಇರುತ್ತೆ. ಎಲ್ಲ ವಿಚಾರವನ್ನ ಈಗ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮ್ದು ಮಖಾ ನಕ್ಷತ್ರ ಆಗಿದ್ರೆ ನೀವು ಸಿಂಹರಾಶಿ, ಪುಬ್ಬ ಅಂತಾರೆ ಅಥವಾ ಪೂರ್ವ ಪಾಲ್ಗುಣಿ ಅಂದ್ರೂ ಸಿಂಹರಾಶಿ, ಉತ್ತರೇ ನಕ್ಷತ್ರ ಅಥವಾ ಉತ್ತರ ಪಾಲ್ಗುಣಿ ಒಂದನೇ ಪಾದ ಆಗಿದ್ರೆ ನೀವೆಲ್ಲ ಸಿಂಹರಾಶಿ ಜಾತಕರು. ಗುರುಜಿ, ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ, ನಾನು ಹೆಂಗೆ ನಾನು ರಾಶಿ ಭವಿಷ್ಯ ತಿಳ್ಕೊಳ್ಳೋದು? ನಿಮ್ಮ ಹೆಸರು ನಿಮ್ಮ ಹೆಸರು ಮಾ ಅಕ್ಷರದಿಂದ ಸ್ಟಾರ್ಟ್ ಆಗಿದ್ರೆ ಮಂಜುಳಾ ಅಂತಿದ್ರೆ ನೀವು ಸಿಂಹರಾಶಿ. ಮಂಜುಳಾ ಒಂದೇ ಅಲ್ಲ, ಮಾ ಅಕ್ಷರದಲ್ಲಿ ಮಂಜ, ಮಂಜು ಬೇಕಾದಷ್ಟು ಹೆಸರು ಬರುತ್ತೆ. ಆಮೇಲೆ ಮೀ ಅಕ್ಷರ ಮೀನಾ, ಮೂ ಅಕ್ಷರ ಮುರಳಿ, ಮೇ ಅಕ್ಷರ ಮೋಹನ, ಮೋ ಮೇ, ಆಮೇಲೆ ಟಾ ಅಕ್ಷರ ಟಬಿತಾ, ಟಿ ಅಕ್ಷರ ಟಿಬ್ನಾ, ಟು ಅಕ್ಷರ ತುಲೀಪ್, ಆಮೇಲೆ ಟೇ ಅಕ್ಷರ ತೇಡ ಅಥವಾ ಟೆಡ್ರಾ ಅನ್ನುವಂತಹ ಹೆಸರುಗಳಲ್ಲಿ ನಿಮ್ಮ ಹೆಸರು ಆರಂಭ ಆದರೆ ನೀವೆಲ್ಲ ಸಿಂಹ ರಾಶಿ ಜಾತಕರು. ಈ ವರ್ಷ ಬಹಳ ಅತ್ಯುತ್ತಮವಾದಂತಹ ಸಮಯ ಬರೋದ್ರಿಂದ ನಿಮಗೆ ಶುಭವಾದಂತಹ ಸಂಖ್ಯೆ ಈ ವರ್ಷದಲ್ಲಿ ಮೂರು ಮತ್ತೆ ಐದು ಆಗಿರುತ್ತೆ. ನೀವು ಹಣವನ್ನ ಹೂಡಿಕೆ ಮಾಡಬೇಕಾದ್ರೆ, ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಸಂಖ್ಯೆ ಮೂರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಸಮ್ ಹಣವನ್ನ ವಿತ್ಡ್ರಾ ಮಾಡಬೇಕಾದ್ರೆ ಐದರ ಸಂಖ್ಯೆಯಲ್ಲಿ ಮಾಡಿ. ಯಾಕೆಂದ್ರೆ ಲಕ್ಕಿ ನಂಬರ್ ಮೂರು ಮತ್ತು ಐದು. ಶುಭವಾದ ಬಣ್ಣ ನಿಮಗೆ ಗೊತ್ತಿರಬೇಕು, ಕೇಸರಿ ಮತ್ತು ಹಳದಿ ಈ ವರ್ಷ ತುಂಬಾ ಉತ್ತಮವಾದಂತಹ ಬಣ್ಣ. ವಾಹನಗಳನ್ನ ಖರೀದಿ ಮಾಡ್ತೀರಿ, ಇನ್ನು ಬೇರೆ ವಿಚಾರಗಳಿಗೆ ನಿಮಗೆ ಬಣ್ಣನೂ ಕೂಡ ಬೇಕಾಗುತ್ತೆ. ಶುಭವಾರ ಶುಭ ಕಾರ್ಯಗಳನ್ನ ಮಾಡ್ತೀರಿ. ಭಾನುವಾರ, ಸೋಮವಾರ ಮತ್ತೆ ಗುರುವಾರ ಶುಭ ದಿನಗಳಾಗಿರುತ್ತೆ ಈ ವರ್ಷ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಕೂಡ wish you happy new year. ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷ ಆರಂಭ ಆಗ್ತಾ ಇದೆ. ನಿಮ್ಗೆ ಉಪಾಸನ ದೈವರು ಯಾರನ್ನ ನೀವು ಪ್ರಾರ್ಥನೆ ಮಾಡಿದ್ರೆ ದೇವನೊಬ್ಬ ನಾಮ ಹಲವು, ಭಗವಂತ ಒಬ್ಬನೇ, ಆದ್ರೆ ದೇವಿ ದೇವತೆಗಳು ಅನೇಕ ಇರೋದ್ರಿಂದ ನೀವು ಶಿವನನ್ನ ಆರಾಧನೆ ಮಾಡ್ಬೋದು ಅಥವಾ ಸೂರ್ಯ ದೇವರನ್ನ ಆರಾಧನೆ ಮಾಡೋದ್ರಿಂದ ಸಿಂಹರಾಶಿಯವರಿಗೆ ಅತ್ಯಂತ ಶುಭ ಫಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಗೆ ಪ್ರಾರಂಭ ಆಗುತ್ತೆ ಅನ್ನುವಂಥ ವಿಚಾರ ನಾನೀಗ ಹೇಳಕ್ ನಿಮ್ಗೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಏನೇನು ಅಂತ ಮಹಾಯುಗ ಅಥವಾ ಹೊಸ ಯುಗ ಅಲ್ವಾ, ಯುಗಗಳೇ ಪರಿವರ್ತನೆ ಆದಷ್ಟು ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತಾ ಅನ್ನೋದು. ಒಬ್ಬ ಮನುಷ್ಯ ಒಂದು ರೀತಿ ಇರ್ತಾನೆ, ಸಮಯ ಬದಲಾವಣೆ ಆದಾಗ ಪ್ರಕೃತಿ ಹೇಗೆ ಬದಲಾವಣೆ ಆಗುತ್ತೆ, ಯಾಕೆಂದ್ರೆ ಸೃಷ್ಟಿಯ ನಿಯಮ ಆಗಿದೆ ಟ್ರಾನ್ಸ್ಫಾರ್ಮೇಶನ್, ಅಂದ್ರೆ ಪರಿವರ್ತನೆ. ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ದೊಡ್ಡ ಪರಿವರ್ತನೆ ಅನ್ನೋದು ನೀವು ಸಿಂಹ ರಾಶಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡ್ಬೋದು. ಚಂದ್ರ ಉದಯಿಸ್ತಾ ಹೋಗ್ತಾನೆ. ಅಮಾವಾಸ್ಯೆ ಆದ್ಮೇಲೆ ಕ್ಷೀಣ ಚಂದ್ರ ಹೆಂಗೆ ಚಂದ್ರ ಉದಯ ಆಗ್ತಾ ಹೋಗ್ತಾನೋ ಹಾಗೆ ನಿಮ್ಗೆ ಯಾವುದೇ ಕೋರ್ಟ್ ಕೇಸ್ಗಳು, ಸಿವಿಲ್ ಕೋರ್ಟ್ ಕೇಸ್ಗಳಿದ್ರೆ ಅದರಲ್ಲಿ ಗೆಲುವು ನಿಮಗೆ ಸಾಧನೆ ಆಗುತ್ತೆ. ಯಾಕೆಂದ್ರೆ ಲಾನಲ್ಲಿ ಎರಡು ತರ ಲಾ ಇದೆ, ಒಂದು ಕ್ರಿಮಿನಲ್ ಲಾ, ಇನ್ನೊಂದು ಸಿವಿಲ್ ಲಾ. ನೀವೇನಾದ್ರು ಕೋರ್ಟ್ ಲಾಯರ್ಗಳಾಗಿದ್ರೆ ಸಿವಿಲ್ ಲಾಗಳಲ್ಲಿ ನಿಮಗೆ ಗೆಲುವು ಈ ವರ್ಷ ಖಂಡಿತವಾಗೂ ಪ್ರಾಪ್ತಿಯಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಅನ್ನೋದು ಉಕ್ಕುತ್ತೆ. ನಿಮ್ಮ ಮಕ್ಕಳು ಮತ್ತೆ ನಿಮ್ಮ ಪತ್ನಿಯಿಂದ ನಿಮಗೆ ಸುಖ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಆಗತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಶುಭ ಕಾರ್ಯಗಳು ಅಂದ್ರೆ ಏನು? ಗುರು ಪ್ರವೇಶನು ಶುಭ ಕಾರ್ಯ, ವಿವಾಹ ಕಾರ್ಯಗಳು ಕೂಡ ಶುಭ, ಒಳ್ಳೇದಾಗುವಂಥದ್ದು, ಗುದ್ಲಿ ಪೂಜೆ ಮಾಡೋದು ಕೂಡ ಶುಭ ಕಾರ್ಯ. ಆಮೇಲೆ ನಿಮ್ಮ ಮನೆಗಳಲ್ಲಿ ಒಳ್ಳೊಳ್ಳೆ ಫಂಕ್ಷನ್ಗಳಾಗತ್ತೆ. ನೀವು ನಿಮ್ಮ ಸ್ವಂತ ಮನೆ ಕಟ್ಟಬೇಕು ಅಂತ ಆಸಕ್ತಿ ಇರೋರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಟ್ತೀರಾ. ನೀವು ಧಾರ್ಮಿಕ ಕ್ಷೇತ್ರಗಳನ್ನ ದರ್ಶನ ಮಾಡ್ತೀರಾ. ದೇವಸ್ಥಾನಗಳು, ಪವಿತ್ರ ಕ್ಷೇತ್ರಗಳ ದರ್ಶನ ಮಾಡುವಂತಹ ಯೋಗ ಉಂಟಾಗುತ್ತೆ. ಯಾಕೆಂದ್ರೆ ಗುರು ಒಂಬತ್ತನೇ ಮನೇಲಿರ್ತಾನೆ. ನಾನು ಯಾವಾಗ್ಲೂ ಕೂಡ ವರ್ಷ ಭವಿಷ್ಯ ಹೇಳ್ಬೇಕಾದ್ರೆ ಬಹಳ ಮುಖ್ಯವಾಗಿ ನಾಲ್ಕು ಗ್ರಹಗಳನ್ನ ತಗೊಂತೀನಿ. ಗುರು, ಶನಿದೇವರು, ರಾಹು ಮತ್ತೆ ಕೇತು. ಯಾಕೆ ಅಂದ್ರೆ ಇವರು ನಮ್ಮ ಮೇಲೆ ಬಹಳ ಲಾಂಗ್ ಟೈಮ್ ರಿಸಲ್ಟ್ ಕೊಡುವಂತಹ ಗ್ರಹಗಳು. ಶನಿದೇವರು ಎರಡೂವರೆ ವರ್ಷ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ. ಗುರು ಬೃಹಸ್ಪತಿ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ. ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿದ್ರು ಕೂಡ ಒಂದೂವರೆ ವರ್ಷಕ್ಕೆ ಒಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಈ ನಾಲ್ಕು ಗ್ರಹಗಳ ಪ್ರಭಾವ ಮನುಷ್ಯನ ಮೇಲೆ, ರಾಶಿಗಳ ಮೇಲೆ, ಪ್ರಕೃತಿಯ ಮೇಲೆ, ದೇಶದ ಮೇಲೆ ಪ್ರಭಾವ ಅತಿ ಹೆಚ್ಚು ಬೀಳುತ್ತೆ. ಆದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರ್ಯಾರು ರಾಜಕಾರಣಿಗಳಿದ್ದೀರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಸಿಂಹರಾಶಿ ಜಾತಕರಾಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂ ಪಿ ಎಲೆಕ್ಷನ್ ಆಗುತ್ತೆ, ಅದರಲ್ಲಿ ನೀವು ಗೆಲ್ತೀರಾ. ಈಗ ಎಂ ಎಲ್ ಎಲೆಕ್ಷನ್ಗಳಿಲ್ಲ, ಎಂ ಎಲ್ ಎಲೆಕ್ಷನ್ ಇದ್ರೆ ಅದರಲ್ಲೂ ಗೆಲ್ತಾ ಇದ್ರಿ. ಇನ್ನ ಎಲ್ಲಾದ್ರೂ ಕಾರ್ಪೊರೇಟ್ ಎಲೆಕ್ಷನ್ಗಳು ನಡೀಬೋದು ಅಥವಾ ಮುನ್ಸಿಪಾಲಿಟಿ ಎಲೆಕ್ಷನ್ಗಳು ನಡೀಬೋದು, ವಿಲೇಜ್ ಎಲೆಕ್ಷನ್ಗಳು ನಡೆಯುವಂಥದ್ದು, ಅಲ್ಲಿ ಹೆಡ್ ಆಫ್ the village ಆಗುವಂಥದ್ದು, ಮುನ್ಸಿಪಲ್ ಚೇರ್ಮನ್ ಆಗುವಂಥದ್ದು, ಅಥವಾ ಕಾರ್ಪೊರೇಟರ್ ಕಾರ್ಪೊರೇಟರ್ಗಳಾಗುವಂಥದ್ದು, ಕಾರ್ಪೊರೇಟ್ಗಳಲ್ಲಿ ಹೆಡ್ ಆಗುವಂಥದ್ದು ಅಲ್ವಾ. ಅವಾಗ ದೇಶ, ರಾಜ್ಯದ ಅಥವಾ ಜಿಲ್ಲೆಯ ಮೊದಲ ಪ್ರಜೆ ಅಂತನೂ ಕೂಡ ಅನ್ಸ್ಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ರಾಜಕಾರಣದಲ್ಲಿ ನಿಮಗೆ ಲಾಭ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಷ್ಟನೇ ತಾರೀಕುವರೆಗೂ? ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಇವೆಲ್ಲ ಶುಭ ನಿಮಗೆ ನಡೆಯುತ್ತೆ. ಖಂಡಿತವಾಗ್ಲೂ ಯುಗ ಪರಿವರ್ತನೆ ಆದಂತೆ ಒಳ್ಳೇದಾಗ್ತಾ ಬರುತ್ತೆ. ರಾಹು ಅಷ್ಟಮದಲ್ಲಿರೋದ್ರಿಂದ ದೀರ್ಘವಾದಂತಹ ಡೀಪ್ ಆಗಿ ನಿಮಗೆ ಗುಪ್ತ ಜ್ಞಾನ, ಸೀಕ್ರೆಟ್ ನಾಲೆಜ್, ಸೀಕ್ರೆಟ್ ಇನ್ಕಮ್ ಬರುವ ಸಾಧ್ಯತೆಗಳು ಕೂಡ ಇದೆ. ಅದಾದ್ಮೇಲೆ ಏನಾಗುತ್ತೆ, ನೀವೆಲ್ಲ ಪೆನ್ನು ಪೇಪರು ಇಟ್ಕೊಂಡಿದ್ರೆ ಡೇಟ್ ಬರ್ಕೊಂಡ್ರೆ ಗೊತ್ತಾಗುತ್ತೆ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡು ಗಂಟೆ ಇಪ್ಪತ್ತೊಂಬತ್ತು ಮಧ್ಯಾಹ್ನಕ್ಕೆ ಗುರು ಏನಾಗ್ಬಿಡ್ತಾನೆ, ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ನಿಮ್ಗೆ ಗುರು ಬಲ ಇಲ್ದಂಗ ಆಗುತ್ತೆ. ಗುರು ಹತ್ತನೇ ಮನೆಯಲ್ಲಲ್ವ ಗುರುಜಿ ಸಂಚಾರ ಆಗ್ತಾ ಇರೋದು? ಹತ್ತನೇ ಮನೆ ಅಂದ್ರೆ ಶುಕ್ರನ ಮನೆ. ಗುರುಗೂ ಶುಕ್ರನಿಗೂ ಮಿತ್ರತ್ವ ಇಲ್ಲದೆ ಇರೋದ್ರಿಂದ ಶುಕ್ರ ನಿಮಗೆ ಹತ್ತನೇ ಮನೆಯಲ್ಲಿ ಸಂಚಾರ ಆದಂತ ಸಮಯದಲ್ಲಿ ಏನಾಗುತ್ತೆ ಅಂದಾಗ ನಮಗೆಲ್ಲ ಗೊತ್ತು, ತ್ರಿಮೂರ್ತಿಗಳಲ್ಲಿ ಶಿವ ಯಾರು ಅನ್ನೋದು ನಿಮ್ಗೆಲ್ಲ ಗೊತ್ತು. ಬ್ರಹ್ಮಹತ್ಯೆ ಯಾವಾಗ ಗುರು ಹತ್ತನೇ ಮನೆಗೆ ಸಂಚಾರ ಆಗ್ಬಿಡ್ತಾನೆ, ಯಾಕಂದ್ರೆ ಗ್ರಹಗಳು ದೇವಿ ದೇವತೆಗಳಿಗೂ ಕೂಡ ಬಿಡಲ್ಲ ಅನ್ನೋದಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಶಿವನಿಗೆ ಬ್ರಹ್ಮಹತ್ಯೆ ಶಾಪ ತಗುಲುತ್ತೆ. ಆ ಸಮಯದಲ್ಲಿ ತನ್ನ ಪಾರ್ವತಿ ಮತ್ತು ಕೈಲಾಸವನ್ನ ಬಿಟ್ಟು ಶಿವನು ಕೂಡ ಶಂಕರನು ಕೂಡ ಬ್ರಹ್ಮಹತ್ಯೆ ಶಾಪದ ಪರವ ಪರಿಣಾಮ ಶಂಕರ ಏನ್ ಮಾಡ್ತಾನೆ ಅಂದ್ರೆ ಭಿಕ್ಷೆಯನ್ನ ಎತ್ತುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ಅಂದಾಗ ಅಂತ ಶಿವನಿಗೇ ಅಂತ ಪರಿಸ್ಥಿತಿ ಬಂದಾಗ ನಾವು ಕೇವಲ ಮನುಷ್ಯರು, ನಮಗೇನಾಗುತ್ತೆ ಅನ್ನುವಂತಹ ಪ್ರಶ್ನೆ ನಿಮಗಿರುತ್ತೆ. ಅವಾಗ ನಿಮ್ಮ ಪ್ರೊಫೆಷನಲ್ ಲೈಫ್ಗೆ ಡ್ಯಾಮೇಜ್ ಆಗುತ್ತೆ. ಯಾಕೆಂದ್ರೆ ಜೀವನದಲ್ಲಿ ಎರಡು ಲೈಫ್ ಇರುತ್ತೆ, ಒಂದು ಪರ್ಸನಲ್ ಲೈಫ್, ಇನ್ನೊಂದು ಪ್ರೊಫೆಷನಲ್ ಲೈಫ್. ಅಲ್ಲ, ನಿಮ್ಮ ಪ್ರೊಫೆಷನಲ್ ಲೈಫ್ಗೆ ಡ್ಯಾಮೇಜ್ ಆಗುತ್ತೆ. ಕೆಲವರು ಡಿಸ್ಮಿಸ್ ಆಗ್ಬಿಡ್ಬೋದು, ಸಸ್ಪೆಂಡ್ ಆಗ್ಬಿಡ್ಬೋದು, ಕೆಲವರು ಕೆಲಸ ಕಳ್ಕೋಬಹುದು, ಇನ್ನು ಕೆಲವರಿಗೆ ಪನಿಷ್ಮೆಂಟ್ ಕೂಡ ಆಗುವ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಯಾವುದೂ ತಪ್ಪುಗಳಲ್ಲಿ ಸೇರ್ಕೋಬೇಡಿ. ಅಥವಾ ನಿಮಗೆ ಇಷ್ಟ ಇಲ್ಲದೆ ಇರುವಂತಹ ಅನ್ವಾಂಟೆಡ್ ಪ್ಲೇಸ್ಗಳಲ್ಲಿ, ಅದರಲ್ಲೂ ಪೊಲಿಟಿಷಿಯನ್ಸ್ ಅಲ್ಲಿ ನಿಮಗೆ ವಿರುದ್ಧಗಳನ್ನ ಕಟ್ಟಿಕೊಂಡ್ರೆ ಪೊಲೀಸ್ ಅಫಿಷಿಯಲ್ಸ್ಗಳಿಗೆ, ಆಮೇಲೆ ಉನ್ನತಾಧಿಕಾರಿಗಳಿಗೆ ನಿಮಗೆ ಬೇಕಾಗದೇ ಇರೋ ಜಾಗಕ್ಕೆ ಟ್ರಾನ್ಸ್ಫರ್ ಆಗು ಮಾಡುವಂತಹ ಸಾಧ್ಯತೆಗಳು ಕೂಡ ಉಂಟಾಗುತ್ತೆ. ಸಿಂಹರಾಶಿ ಜಾತಕರು ಎಚ್ಚರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆಮೇಲೆ ಶನಿದೇವ ಕೂಡ ವಕ್ರಿ ಆಗ್ತಾನೆ. ಶನಿ ವಕ್ರಿ ಆಗೋದ್ರಿಂದ ಏನಾಗುತ್ತೆ ನೋಡಿ, ನಿಮಗೆ ಶನಿ ಬಲ ಬಂದ್ಬಿಡುತ್ತೆ, ಗುರು ಬಲ ಹೊರಟೋಗುತ್ತೆ.
ಮೂವತ್ತನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿ ಬಲ ಆರಂಭ ಆಗ್ಬಿಡುತ್ತೆ. ನೋಡೋದಕ್ಕೆ ಭಗವಂತನ ಆಟ, ಅದಕ್ಕೆ ನೀನು ಸೂತ್ರಧಾರಿ, ನಾವೆಲ್ಲ ಪಾತ್ರಧಾರಿಗಳು ಅಂತ ಪುರಂದರದಾಸರೇ ಹೇಳ್ತಾರೆ ಅಲ್ವಾ. ಭಗವಂತ ನಮ್ಮನ್ನ ಕೈ ಬಿಡಲ್ಲ. ಹಾಗೆ ಶನಿದೇವರು ಏನ್ ಮಾಡ್ತಾನೆ, ಸಪ್ತಮದಲ್ಲಿರುವಂಥ ಶನಿದೇವರು ಆ ವಕ್ರತ್ವ ಈಗ ಡೈರೆಕ್ಟ್ ಮೋಷನ್ ಅಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಆಗ್ತಿದ್ದಾನೆ, ನಿಮಗೆ ಸಪ್ತಮದಲ್ಲಿ ಸಂಚಾರ ಆಗ್ತಿದ್ದಾನೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮೂವತ್ತು ಜೂನ್ಗೆ ರವಿವಾರ ಹನ್ನೆರಡು ಗಂಟೆ ಮೂವತ್ತೈದು ಬೆಳಿಗ್ಗೆ ಶನಿ ಏನಾಗ್ಬಿಡ್ತಾನೆ, ವಕ್ರಿ ಆಗ್ಬಿಡ್ತಾನೆ. ವಕ್ರಿ ಅಂದ್ರೆ ರೆಟ್ರೋಗ್ರೇಡ್ ಮೋಷನ್. ನಿಮ್ಮ ವಾಹನದಲ್ಲಿ ಕೂತಾಗ ಪಕ್ಕದಲ್ಲಿರೋ ಗಾಡಿ ಹೋಗ್ತಾ ಇದೆ ಅನ್ಸುತ್ತಲ್ಲ, ಹಾಗೆ ಭೂಮಿಯಿಂದ ನೋಡಿದಾಗ ಶನಿ ಕುಂಭರಾಶಿಯಲ್ಲಿದ್ರು ಮಕರ ರಾಶಿಯನ್ನ ನೋಡ್ದಂಗೆ ಕಾಣುತ್ತೆ. ಅದು ರೆಟ್ರೋ, ಡೈರೆಕ್ಟ್ ಮೋಷನ್ ಅಲ್ಲ. ಹಂಗ ಆದಾಗ ನಿಮ್ಗೇನಾಗ್ಬಿಡುತ್ತೆ, ಶನಿ ಬಲ ಬಂದ್ಬಿಡುತ್ತೆ. ಎಲ್ಲಿವರೆಗೂ? ಹದಿನೈದನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಏಳು ಗಂಟೆ ಐವತ್ತೊಂದು ಪಿ ಎಂ, ಟೋಟಲ್ ನೂರ ಮೂವತ್ತೊಂಬತ್ತು ದಿವಸ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಶನಿ ಬಲ ಬಂತು. ಶನಿ ಬಲ ಯಾರು ಅಲ್ಲಾಡ್ಸಕ್ಕಾಗಲ್ಲ. Shani is very powerful. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನೋಡಿ, ಹಾಗೆ ಸಿಂಹ ರಾಶಿಯವರಿಗೆ ಶನಿ ಬಲ ಬಂದಿದ ತಕ್ಷಣನೇ ನಿಮ್ಗೇನಾಗ್ಬಿಡುತ್ತೆ, ನೀವೆಲ್ಲ ಕಂಫರ್ಟ್ಸ್ ಬಂದ್ಬಿಡುತ್ತೆ. ಚಿನ್ನ, ಬೆಳ್ಳಿ, ವಜ್ರಗಳು ಎಲ್ಲ ಕೊಟ್ಬಿಡ್ತಾನೆ ಶನಿ ಮಹಾತ್ಮ. ಪವರ್ಫುಲ್, ಕರ್ಮಕ್ಕೆ ಕಾರಕ ಗ್ರಹ. ಶನಿ ಅಂದ ತಕ್ಷಣ ಭಯ ಭಯ, ಅದಕ್ಕೆ ಶನಿ ಭಗವಾನ್ರು ಅಂತೀವಿ. ಯಾಕೆಂದ್ರೆ ಯಾವುದು ಮುಲಾಜ್ ನೋಡಲ್ಲ, ತಪ್ಪು ಮಾಡಿದ್ರೆ ಪನಿಷ್ಮೆಂಟ್. ಅಂತಹ ಶನಿ ಮಹಾತ್ಮ ಆರನೇ ಮನೆಗೆ ಬಂದಾಗ ನಿಮ್ಗೆ ಜಯ, ವಿಜಯ, ಸ್ಟೇಟಸ್ ಇಂಪ್ರೂವ್ ಆಗುತ್ತೆ. ನಿಮ್ಮ ಕಾಯಿಲೆಗಳು ಮರೆಯಾಗ್ಬಿಡುತ್ತೆ, ಕಾಣ್ದಂಗೆ ಆಗ್ಬಿಡುತ್ತೆ. ಇದೇ ನಿಮಗೆ ಯುಗ ಪರಿವರ್ತನೆ ಆದಂಗೆ ಆಗ್ಬಿಡುತ್ತೆ, ಲೈಫೇ ಚೇಂಜ್ ಆಗ್ಬಿಡುತ್ತೆ. ಅದು ನಿಮಗೆ ಶನಿ ಮಹಾದಶೆ, ಶನಿ ಭುಕ್ತಿ, ಶನಿ ಅಂತರ್ಭುಕ್ತಿ ನಡೀತಾ ಇದ್ರೆ ಸೂಪರ್ ಟೈಮ್ ಆರಂಭ ಆಗುತ್ತೆ. ಇಂಥ ಸಮಯದಲ್ಲಿ ನೀವು ಕರ್ಮಗಳನ್ನ ಕಳ್ಕೊಳ್ಳೋಕೆ, ಈಗ ನೋಡಿ, ಗುರು ರಾಶಿ ಪರಿವರ್ತನೆ, ಭಾಗ್ಯಸ್ಥಾನದಿಂದ ದಶಮ ಸ್ಥಾನ, ಶನಿದೇವ ಸಪ್ತಮದಲ್ಲಿದ್ರು ಆರನೇ ಮನೆ ನೋಡಿ ನಿಮ್ಗೆ ಹೆಲ್ಪ್ ಮಾಡೋ ಟೈಮಲ್ಲಿ ನಿಮ್ಮ ಜಾತಕದಲ್ಲಿ ಯಾವುದೇ ಪ್ರಾರಬ್ಧ ಕರ್ಮಗಳಿರ್ಲಿ, ಗುರುಜಿ ನೀವು ತಿಂಗಳು ಭವಿಷ್ಯ ಹೇಳ್ತೀರಾ, ನಮ್ಗೆ ಯಾವುದು ಒಳ್ಳೇದಾಗಲ್ಲ, ತುಂಬಾ ಕಷ್ಟಪಡ್ತಿದ್ದೀವಿ ಅಂದಾಗ ಸಮಯ ಬರುತ್ತೆ ಹೊರಟೋಗುತ್ತೆ, ಸಮಯ ಬರುತ್ತೆ ಹೊರಟೋಗುತ್ತೆ, ಒಳ್ಳೆ ದಿನಗಳು ಬರುತ್ತೆ, ಆದ್ರೆ ನಮ್ಗೇನು ಪ್ರಾಪ್ತಿಯಾಗಿರಲ್ಲ. ಯಾಕಾಗಲ್ಲ? ನಮ್ಮ ಪ್ರಾರಬ್ಧ ಕರ್ಮಗಳನ್ನ ನೀವು ಜಾತಕ ತೋರಿಸಿ ಪರಿಹಾರ ಮಾಡ್ಕೊಳಲ್ಲ. ನೀವು ನಮ್ಮ ಜಾತ ನಿಮ್ಮ ಜಾತಕಗಳನ್ನ ತೋರಿಸಿದಾಗ ನಾನು ನಿಮ್ಮ ಜಾತಕವನ್ನ ನೋಡಿ ಏನು ದೋಷಗಳಿದೆ, ಅದೇನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾನೇ ಪುರೋಹಿತನಾಗಿ ನಿಮಗೆ ಉಪಾಯವನ್ನ ಹೇಳಕ್ಕೆ ಅನುಕೂಲ ಆಗುತ್ತೆ. ನೀವು ಜಾತಕನೇ ತೋರಿಸಿಲ್ಲ ಅಂದ್ರೆ ನಾನು ಹೇಗೆ ನಿಮಗೆ ಪರಿಹಾರವನ್ನ ಹೇಳೋದು?
ಅಲ್ವಾ? ಗುರುಗೆ ಸ್ಪೆಷಲ್ ದೃಷ್ಟಿ ಇದೆ. ಗುರು ಧನಭಾವವನ್ನ ನೋಡ್ತಾನೆ, ನಿಮ್ಮ ಫ್ಯಾಮಿಲಿ ಪ್ರಾಸ್ಪರ್ ಆಗುತ್ತೆ. ಗುರು ಭಾಗ್ಯ ಭಾವ ಅಂದಾಗ ತಂದೆಯ ಉದ್ಯೋಗವನ್ನ ಯಾರ್ಯಾರು ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಲಕ್ಕು. ತಂದೆ ಮಗ ಇಬ್ರು ಒಂದೇ ಕೆಲಸ ಮಾಡ್ತಿರ್ತೀರಿ. ಯಾರ್ಯಾರು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಇದ್ದೀರಿ, ಲೆಕ್ಚರರ್ಸ್ ಆಗಿರ್ಬೋದು, ದೇವಸ್ಥಾನದಲ್ಲಿ ಪುರೋಹಿತನ ನೀವು ಮಾಡ್ತಾ ಇರ್ಬೋದು, ಯಜ್ಞಯಾಗಾದಿಗಳನ್ನ ಮಾಡ್ತಿರ್ಬೋದು, ಯಾವುದೇ ಮಠದಲ್ಲಿ ಮಠಾಧೀಶ್ವರ ಆಗಿರ್ಬೋದು, ಆಶ್ರಮವನ್ನ ನಡೆಸುವಂತವರಾಗಿರ್ಬೋದು, ಅವ್ರಿಗೆ ಬಹಳ ಉತ್ತಮವಾದಂಥ ಫಲವನ್ನ ಗುರು ಕೊಡ್ತಾನೆ. ಮದರ್ ಇನ್ ಲಾ ಅವ್ರಿಗೂ ಅವರಿಂದನೂ ಕೂಡ ನಿಮಗೆ ಸಹಾಯ ಅನ್ನೋದು ಆಗತ್ತೆ. ಗುರುವಿನ ಸ್ಥಾನದಲ್ಲಿರುವಂತಹ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೀಚರ್ಸ್ಗಳಿಗೆ ಟ್ಯೂಷನ್ಗೆ ಸ್ಟೂಡೆಂಟ್ಸ್ಗಳು ಹೆಚ್ಚಾಗುವ ಸಾಧ್ಯತೆಗಳಿದೆ. ವಿದೇಶ ಪ್ರಯಾಣಗಳನ್ನ ಮಾಡ್ತೀರಿ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಸಿಕ್ಕಾಪಟ್ಟೆ ಲಾಭ ಮಾಡ್ತೀರಾ. ದೇವಸ್ಥಾನಗಳನ್ನ ನಡೆಸುವಂಥವ್ರು, ಚಾರಿಟಿ ಫಂಡ್ಗಳನ್ನ ದಾನ ಧರ್ಮ ಇಂಥ ವಯಸ್ಸಾದವ್ರನ್ನ ನೋಡ್ಕೊಳ್ಳೋದು, ಓಲ್ಡ್ ಏಜ್ ಹೋಮ್ಗಳು ನೋಡ್ಕೊಳ್ಳೋದು, ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಳುವಂಥದ್ದು, ಈ ತರ ಒಂದು ಚಾರಿಟಿ ಒಂದು ಮಾಡ್ಕೊಂಡಿರ್ತೀರ, ಟ್ರಸ್ಟ್ ಮಾಡ್ಕೊಂಡಿರ್ತೀರ, ಅಂತಹವರಿಗೂ ಕೂಡ ಒಳ್ಳೆ ಫಲ ಅನ್ನೋದು ಸಿಂಹರಾಶಿಯವರಿಗೆ ಆರಂಭ. ಯುಗ ಪರಿವರ್ತನೆ, ಹೊಸ ಯುಗ ಅನ್ನುವಂಥದ್ದು ನಿಮಗೆ ಆರಂಭ ಆಗುತ್ತೆ ಅನ್ನುವಂಥ ವಿಚಾರ ನಿಮಗೆಲ್ಲ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವೆಲ್ಲ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಮಾಡಿ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ನೀವು ಶೇರ್ ಮಾಡೋದ್ರಿಂದ ಸಿಂಹ ರಾಶಿಯವರಿಗೆ ಸಹಾಯ ಮಾಡ್ದಂಗಾಗುತ್ತೆ. ಕತ್ಲಿರುತ್ತೆ, ಸ್ವಲ್ಪ ಲೈಟ್ ಹಾಕಿದ ತಕ್ಷಣ ನಮಗೆ ಓದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಜ್ಯೋತಿಷ್ಯ ಅನ್ನೋದು ವೇದದ ಅಂಗ, ಇದು ಬೆಳಕು. ನಿಮ್ಗೆಲ್ಲ ಒಂದು ಲೈಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೇಗಿರ್ಬೇಕು ಅನ್ನೋದು ಬೇರೆಗೂ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನೀವೆಲ್ಲ Facebook, WhatsApp group, Telegram group ಎಲ್ಲೆಲ್ಲಿ ಆಕ್ಟಿವ್ ಇದ್ದೀರಾ ಅಲ್ಲೆಲ್ಲ ಸಾಧ್ಯವಾದಷ್ಟು ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಭಗವಂತ ನಿಮಗೆ ಅಷ್ಟೈಶ್ವರ್ಯಗಳನ್ನ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.